Hello, hi, good evening friends. ಒಂದು ಜೂನ್ ಎರಡ್ ಸಾವಿರದ ಹದಿನೇಳು ಇವತ್ತಿನ ಪ್ರಚಲಿತ ಘಟನೆಗಳನ್ನು ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. Let's start. ವಿಮಾನಯಾನ ರಾಜ್ಯಕ್ಕೆ ಮೂರನೇ ಸ್ಥಾನ. ವಾಯುಮಾರ್ಗದ ಮೂಲಕ ಪ್ರಯಾಣ ಮಾಡುವವರ ಸಂಖ್ಯೆಯಲ್ಲಿ, ಇದರ ಅರ್ಥ ವಿಮಾನದ ಮೂಲಕ ಪ್ರಯಾಣ ಮಾಡುವವರ ಸಂಖ್ಯೆಯಲ್ಲಿ ದಕ್ಷಿಣದ ರಾಜ್ಯಗಳಲ್ಲಿ, ಸೌತ್ ಸ್ಟೇಟ್ಗಳಲ್ಲಿ ಕರ್ನಾಟಕ ಮುಂಚೂಣಿಯಲ್ಲಿದ್ದು ರಾಷ್ಟ್ರಮಟ್ಟದಲ್ಲಿ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ. ಅದೇ ರೀತಿ ವಿಮಾನಗಳ ಹಾರಾಟದ ಸಂಖ್ಯೆಯಲ್ಲಿ ನಮ್ಮ ಕರ್ನಾಟಕ ದಕ್ಷಿಣದಲ್ಲಿರುವ ಐದು ರಾಜ್ಯಗಳು ಮತ್ತು ಎರಡು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ. ಈ ಒಂದು ಮಾಹಿತಿಯನ್ನ ನಾಗರಿಕ ವಿಮಾನಯಾನ ಸಚಿವಾಲಯ ಬಿಡುಗಡೆ ಮಾಡಿರುವ ಒಂದು ವರದಿಯಲ್ಲಿ ಅಂಕಿ ಸಂಖ್ಯೆಯಲ್ಲಿ ತಿಳಿದು ಬಂದಿದೆ. ಆ ಒಂದು ಅಂಶದಿಂದ ತಿಳಿದು ಬಂದಿದೆ ಅಂತೆ. ಈ ಮ್ಯಾಪಲ್ಲಿ, ಈ ಒಂದು ನಕ್ಷೆಯಲ್ಲಿ ವಿಮಾನಯಾನ ಮೂಲಕ ಪ್ರಯಾಣ ಮಾಡುವವರ ಪ್ರಯಾಣಿಕರ ಸಂಖ್ಯೆಯನ್ನ ಕೊಡಲಾಗಿದೆ. ದೆಹಲಿ ಐದು ಪಾಯಿಂಟ್ ಏಳು ಏಳು ಕೋಟಿ ಪ್ರಯಾಣಿಕರ ಸಂಖ್ಯೆಯನ್ನು ಹೊಂದಿದೆ. ಇದು ಮೊದಲನೇ ಸ್ಥಾನವನ್ನು ರಾಷ್ಟ್ರ ಮಟ್ಟದಲ್ಲಿ ಪಡೆದಿದೆ. ಎರಡನೇ ಸ್ಥಾನವನ್ನು ಪಡೆದುಕೊಂಡಿದ್ದು ಮಹಾರಾಷ್ಟ್ರ. ಮಹಾರಾಷ್ಟ್ರ ಐದು ಪಾಯಿಂಟ್ ಮೂರು ಮೂರು ಕೋಟಿ ಪ್ರಯಾಣಿಕರ ಸಂಖ್ಯೆಯನ್ನು ಹೊಂದಿದೆ. ಮೂರನೇ ಸ್ಥಾನ ನಮ್ಮ ಕರ್ನಾಟಕ ಪಡೆದು ಪಡೆದುಕೊಂಡಿದೆ. ಅದು ಎರಡು ಪಾಯಿಂಟ್ ನಾಲ್ಕು ಏಳು ಕೋಟಿ ಪ್ರಯಾಣಿಕರ ಸಂಖ್ಯೆಯನ್ನು ಹೊಂದಿದೆ. ನಾಲ್ಕನೇ ಸ್ಥಾನ ತಮಿಳುನಾಡು ಪಡೆದುಕೊಂಡಿದೆ. ಅದು ಎರಡು ಪಾಯಿಂಟ್ ಎರಡು ಒಂಬತ್ತು ಕೋಟಿ ಪ್ರಯಾಣಿಕರ ಸಂಖ್ಯೆಯನ್ನು ಹೊಂದಿದೆ. ನಂತರ ಬರುವುದು Kerala, next Telangana, last Andhra Pradesh. ದೇಶಿ ವಿಮಾನಯಾನದಲ್ಲಿ ಏರಿಕೆ. ಈ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹದಿನಾರು ಹದಿನೇಳು ಸಾಲುಗಳನ್ನು ನಾವು ಕಂಪೇರ್ ಮಾಡಿದ್ರೆ, ವರ್ಷಗಳನ್ನು ಕಂಪೇರ್ ಮಾಡಿದ್ರೆ ಪ್ರಯಾಣಿಕರ ಸಂಖ್ಯೆಯಲ್ಲಿ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ ಆರು ಪಾಯಿಂಟ್ ಒಂದು ಕೋಟಿ ಇತ್ತು. ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಹತ್ತು ಕೋಟಿಯಾಗಿದೆ. ವಿಮಾನಗಳ ಸಂಖ್ಯೆ ಮುನ್ನೂರ ತೊಂಬತ್ತೈದು ಇತ್ತು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ. ಎರಡ್ ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ನಾಲ್ಕುನೂರ ತೊಂಬತ್ತಾರಕ್ಕೆ ಏರಿಕೆಯಾಗಿದೆ. ಅದೇ ರೀತಿ ವಿಮಾನಗಳು ಕ್ರಮಿಸಿದ ದೂರವನ್ನು ತಗೊಂಡ್ರೆ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ ಹನ್ನೊಂದು ಸಾವಿರದ ನಾಲ್ಕುನೂರು ಕಿಲೋಮೀಟರ್ ಆಗಿತ್ತು. ಈಗ ಎರಡ್ ಸಾವಿರದ ಹದಿನಾರು ಹದಿನೇಳು ಸಾಲಿನಲ್ಲಿ ಹದಿನೇಳು ಸಾವಿರ ಹದಿನೇಳು ಸಾವಿರ ಕಿಲೋಮೀಟರ್ ಈ ಒಂದು ವಿಮಾನಗಳ ಕ್ರಮಿಸಿದ ಒಂದು ದೂರವಾಗಿದೆ. ಹಾಗೆಯೇ ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿಗೆ ಹೋಲಿಸಿದರೆ ಎರಡ್ ಸಾವಿರದ ಹದಿನಾರು ಹದಿನೇಳು ಸಾಲಿನಲ್ಲಿ ಏರಿಕೆ ಪ್ರಮಾಣ ಜಾಸ್ತಿ ಆಗಿದೆ ಈ ಒಂದು ಪ್ರಯಾಣಿಕರ ಸಂಖ್ಯೆಯಲ್ಲಿ ಮತ್ತು ದೇಶಿ ವಿಮಾನ ವಿಮಾನದಲ್ಲಿ ವಿಮಾನಯಾನದಲ್ಲಿ ಏರಿಕೆಯನ್ನ ಆಗಿದೆ. ವಿಮಾನಯಾನಗಳ ಮೂಲಕ ಸರಕು ಸಾಗಾಣಿಕೆಯಲ್ಲಿ ದೆಹಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ. ಮಹಾರಾಷ್ಟ್ರ ಎರಡನೇ ಸ್ಥಾನ, ತಮಿಳುನಾಡು ಮೂರನೇ ಸ್ಥಾನ, ಕರ್ನಾಟಕ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದೆ. ದಕ್ಷಿಣದ ರಾಜ್ಯಗಳು ನಾವು ಕಂಪೇರ್ ಮಾಡಿದಾಗ ತಮಿಳುನಾಡು ಮೊದಲನೇ ಸ್ಥಾನವನ್ನು ಈ ಒಂದು ಸರಕು ಸಾಗಾಣಿಕೆಯಲ್ಲಿ, ವಿಮಾನಯಾನಗಳ ಮೂಲಕ ಸರಕು ಸಾಗಾಣಿಕೆಯಲ್ಲಿ ಮೊದಲನೇ ಸ್ಥಾನವನ್ನು ತಮಿಳುನಾಡು ಪಡೆದುಕೊಂಡಿದೆ. ವಿಮಾನ ಹಾರಾಟ ಸಂಖ್ಯೆಯಲ್ಲಿ ದಕ್ಷಿಣದಲ್ಲಿರುವ ಐದು ರಾಜ್ಯಗಳು ಮತ್ತು ಎರಡು ಕೇಂದ್ರಾಡಳಿತ ಪ್ರದೇಶಗಳನ್ನು ಕಂಪೇರ್ ಮಾಡಿದಾಗ ವಿಮಾನ ಹಾರಾಟ ಸಂಖ್ಯೆಯಲ್ಲಿ ಕರ್ನಾಟಕ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ. ರಾಷ್ಟ್ರ ಮಟ್ಟದಲ್ಲಿ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ.
ಭಾರತ ಸ್ಪೇನ್ ನಡುವೆ ಏಳು ಒಪ್ಪಂದ. ನಮ್ಮ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ಪೇನ್ ಪ್ರವಾಸದಲ್ಲಿದ್ದಾರೆ. ಸ್ಪೇನ್ನ ಪ್ರಧಾನಿಯಾದ ಮೆರಿಯಾನೋ ರಜೋ ಅವರನ್ನ ಮ್ಯಾಡ್ರಿಡ್ನ ಮಾಂಕೋಲ್ ಪ್ಯಾಲೇಸ್ನಲ್ಲಿ ಭೇಟಿಯಾಗಿ ವಿವಿಧ ವಿಷಯಗಳ ಕುರಿತು ಚರ್ಚೆಯನ್ನು ನಡೆಸಿದರು. ಆ ಒಂದು ಚರ್ಚೆಯ ಬಳಿಕ ಏಳು ಒಪ್ಪಂದಕ್ಕೆ ಸಹಿಯನ್ನ ಹಾಕಲಾಗಿದೆ ಈ ಒಂದು ಉಭಯ ದೇಶಗಳು. ಆ ಏಳು ಒಪ್ಪಂದಗಳು ಯಾವೆಂದರೆ ಅಂತರ್ಜಾಲ ಸುರಕ್ಷತೆ, ನಾಗರಿಕ ವಿಮಾನಯಾನದಲ್ಲಿ ತಂತ್ರಜ್ಞಾನ ಸಹಕಾರ, ಕೈದಿಗಳ ವರ್ಗಾವಣೆ, ರಾಜತಾಂತ್ರಿಕ ಪಾಸ್ಪೋರ್ಟ್ ಹೊಂದಿದವರಿಗೆ ವೀಸಾ ಪಡೆಯುವ ಹಕ್ಕು, ಅಂಗಾಂಗ ಕಸಿ, ನವೀಕೃತ ಇಂಧನ ಕ್ಷೇತ್ರದಲ್ಲಿ ಸಹಕಾರ ಹಾಗೂ ಭಾರತದ ವಿದೇಶಾಂಗ ಸೇವಾ ಸಂಸ್ಥೆ ಮತ್ತು ಸ್ಪೇನ್ನ ರಾಜತಾಂತ್ರಿಕ ಅಕಾಡೆಮಿ ನಡುವಿನ ಒಪ್ಪಂದಗಳು ಈ ಒಂದು ಏಳು ಒಪ್ಪಂದಗಳಿಗೆ ಒಪ್ಪಂದಗಳಿಗೆ ಒಪ್ಪಂದಗಳಲ್ಲಿ ಸೇರಿವೆ. ಅಮೆರಿಕ ಖಂಡಾಂತರ ಕ್ಷಿಪಣಿ ಪರೀಕ್ಷೆ ಯಶಸ್ವಿ. ಖಂಡಾಂತರ ಕ್ಷಿಪಣಿ ಅಂದರೆ ಬ್ಯಾಲಿಸ್ಟಿಕ್ ಮಿಸೈಲ್. ಇದರ ಸಾಮರ್ಥ್ಯ ಏನಂದರೆ ಎದುರಾಳಿಗಳ ಕ್ಷಿಪಣಿಗಳನ್ನು ಹೊಡೆದುರುಳಿಸುವ ಒಂದು ಸಾಮರ್ಥ್ಯ ಈ ಖಂಡಾಂತರ ಕ್ಷಿಪಣಿಗಳು ಹೊಂದಿವೆ. ಈ ಖಂಡಾಂತರ ಕ್ಷಿಪಣಿಯ ಪರೀಕ್ಷೆಯನ್ನು ಅಮೆರಿಕ ಯಶಸ್ವಿಯಾಗಿ ಪೂರೈಸಿದೆ. ಇದರಿಂದ ಉತ್ತರ ಕೊರಿಯಾದಿಂದ ಕ್ಷಿಪಣಿ ದಾಳಿ ಎದುರಾದಲ್ಲಿ ಅಮೆರಿಕ ಅದಕ್ಕೆ ತಕ್ಕ ಪ್ರತಿಕ್ರಿಯೆಯನ್ನು ನೀಡಲು ಸಿದ್ಧ ಎನ್ನುವ ಸಂದೇಶ ಈ ಒಂದು ಖಂಡಾಂತರ ಕ್ಷಿಪಣಿ ಪರೀಕ್ಷೆ ಮೂಲಕ ಅವರಿಗೆ ಕೊಡಲಾಗಿದೆ. ಒಂದು ವಾರ್ನಿಂಗ್ ಅನ್ನ ಕೊಡಲಾಗಿದೆ, ಒಂದು ಸಂದೇಶವನ್ನು ಅವರಿಗೆ ಕಳಿಸಲಾಗಿದೆ. ಈ ಒಂದು ಪರೀಕ್ಷೆ, ಈ ಒಂದು ಖಂಡಾಂತರ ಕ್ಷಿಪಣಿಯ ಪರೀಕ್ಷೆ ಮಾರ್ಷಲ್ ದ್ವೀಪದ ಕೊಜ್ಲಿನ್ ಅಟಾಲಿನಿಂದ ಮಾಡಲಾಗಿದೆ. ಈ ಕ್ಷಿಪಣಿ ಹೊಡೆದು ಉರುಳಿಸಲು ಕ್ಯಾಲಿಫೋರ್ನಿಯಾದ ವಾಂಡನ್ಬರ್ಗ್ ವಾಯುನೆಲೆಯಿಂದ ಮತ್ತೊಂದು ಕ್ಷಿಪಣಿಯನ್ನು ಉಡಾಯಿಸಿದೆ. ಎರಡೂ ಕಡೆಯಿಂದ ಒಂದು ಕ್ಷಿಪಣಿಯನ್ನು ಉಡಾಯಿಸಿ ಎದುರಾಳಿಯ ಒಂದು ಕ್ಷಿಪಣಿಯನ್ನ, ಅಂದ್ರೆ ಒಂದು ಕಡೆ ಮಾರ್ಷಲ್ ದ್ವೀಪದ ಕೊಜ್ಲಿನ್ ಅಟಾಲಿನಿಂದ ಒಂದು ಖಂಡಾಂತರ ಕ್ಷಿಪಣಿಯನ್ನ ಉಡಾವಣೆ ಮಾಡಲಾಗಿದೆ, ಇನ್ನೊಂದು ಕ್ಷಿಪಣಿಯನ್ನ ವಾರ್ಡನ್ಬರ್ಗ್ ವಾಯುನೆಲೆಯಿಂದ ಮಾಡಲಾಗಿದೆ. ಮಾಡಿ ಈ ಒಂದು ಖಂಡಾಂತರ ಕ್ಷಿಪಣಿ ಪರೀಕ್ಷೆಯನ್ನ ಯಶಸ್ವಿಯಾಗಿ ಅಮೆರಿಕ ಕೈಗೊಂಡಿದೆ. ರಾಷ್ಟ್ರೀಯ ಹಾಕಿ ಅಕಾಡೆಮಿಗೆ ಸಿಇಒ ಆಗಿ M P Ganesh. Olympian M P Ganesh ಅವರು ಭಾರತ ಕ್ರೀಡಾ ಪ್ರಾಧಿಕಾರ ಹಾಕಿ ಇಂಡಿಯಾದ ಜಂಟಿ ಆಶ್ರಯದ ರಾಷ್ಟ್ರೀಯ ಹಾಕಿ ಅಕಾಡೆಮಿಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿ ಮತ್ತು ಹೈ ಪರ್ಫಾರ್ಮೆನ್ಸ್ ನಿರ್ದೇಶಕರಾಗಿ ಮೂರು ವರ್ಷಗಳ ಅವಧಿಗೆ ನೇಮಕಗೊಂಡಿದ್ದಾರೆ. ಗಣೇಶ್ ಅವರು, ಎಂ ಪಿ ಗಣೇಶ್ ಅವರು ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಮ್ಯೂನಿಕ್ ಒಲಿಂಪಿಕ್ಸ್ನಲ್ಲಿ ಕಂಚು ಗೆದ್ದು ಭಾರತಕ್ಕೆ ಒಂದು ಹೆಸರನ್ನು ತಂದುಕೊಟ್ಟಿದ್ದರು. ಭಾರತದ ಹಾಕಿ ತಂಡದಲ್ಲಿ ಇವರು ಆಡಿದರು. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ನಡೆದಿದ್ದ ಸೋಲ್ ಒಲಿಂಪಿಕ್ಸ್ನಲ್ಲಿ ಭಾರತ ತಂಡದ ಕೋಚ್ ಆಗಿ ಇವರು ಕಾರ್ಯವನ್ನು ಮಾಡಿದರು. ನಂತರ ಇವರು ಭಾರತ ಕ್ರೀಡಾ ಪ್ರಾಧಿಕಾರದ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ಕಾರ್ಯವನ್ನು ಮಾಡಿ ನಿವೃತ್ತಿ ಆಗಿದ್ದರು. ನಂತರ ಈಗ ಕಳೆದ ಏಳು ವರ್ಷಗಳ ಕಾಲದ ಬಳಿಕ ಈಗ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯಲ್ಲಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಿದ್ರು. ಆ ಒಂದು ಹುದ್ದೆಗೆ ವಿದಾಯನ ಹೇಳಿ ಈಗ ರಾಷ್ಟ್ರೀಯ ಹಾಕಿ ಅಕಾಡೆಮಿಗೆ ಸಿಇಒ ಆಗಿ ಎಂ ಪಿ ಗಣೇಶ್ ಅವರು ನೇಮಕ ಹಾಕಿದ್ದಾರೆ. ಓಕೆ, ಸೊ ಇಂಪಾರ್ಟೆಂಟ್ ಆಗಿ ಇಲ್ಲಿ ನೆನ್ಪಿಟ್ಕೊಳ್ಳೋದೇನೆಂದರೆ ಇತ್ತೀಚೆಗೆ ರಾಷ್ಟ್ರೀಯ ಹಾಕಿ ಅಕಾಡೆಮಿಗೆ ಸಿಇಒ ಆಗಿ ಯಾರು ನೇಮಕ ಆಗಿದ್ದಾರೆ ಅಂದರೆ M P Ganesh, Olympian M P Ganesh. ಇವರು ಇದಕ್ಕಿಂತ ಮುಂಚೆ ಕ್ರಿಕೆಟ್ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯಲ್ಲಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಬಿಸಿಯೂಟ ಯೋಜನೆಗೆ ಆಧಾರ್ ಕಾರ್ಡ್ ಕಡ್ಡಾಯ ಉತ್ತರ ಪ್ರದೇಶ. ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಇದೆ. ಆ ಯೋಜನೆಗೂ ಉತ್ತರ ಪ್ರದೇಶ ಸರ್ಕಾರ ಆಧಾರ್ ಕಾರ್ಡ್ ಕಡ್ಡಾಯವನ್ನು ಮಾಡಿದ್ದು ಜೂನ್ ಮೂವತ್ತರಿಂದ ಇದು ಜಾರಿಗೆ ಬರಲಿದೆ ಅಂತೆ. ಇದರ ಮುಖ್ಯ ಉದ್ದೇಶ ಏನೆಂದರೆ, ಈ ಉತ್ತರ ಪ್ರದೇಶದಲ್ಲಿ ಆಧಾರ್ ಕಾರ್ಡ್ ಹೊಂದಿದ ವಿದ್ಯಾರ್ಥಿಗಳ ಸಂಖ್ಯೆ ಶೇಕಡ ಶೇಕಡ ಇಪ್ಪತ್ತಕ್ಕಿಂತಲೂ ಕಡಿಮೆ ಇದೆ. ಅದನ್ನು ಹೆಚ್ಚನ್ನು ಮಾಡೋಕ್ಕೋಸ್ಕರ ಈ ಒಂದು ಯೋಜನೆಯನ್ನು, ಈ ಒಂದು ಹೊಸ ನಿಯಮವನ್ನು ಉತ್ತರ ಪ್ರದೇಶ ಸರ್ಕಾರ ಜಾರಿಗೆ ತಂದಿದೆ. ಕ್ವಶನ್ ಏನು ಕೇಳ್ಬೋದು ಅಂದರೆ, ಇತ್ತೀಚೆಗೆ ಬಿಸಿಯೂಟ ಯೋಜನೆಗೆ ಆಧಾರ್ ಕಾರ್ಡ್ ಕಡ್ಡಾಯ ಮಾಡಿದ ರಾಜ್ಯ ಯಾವುದು ಅಂತ ಕ್ವಶನ್ ಅನ್ನು ಕೇಳಬಹುದು. ಅದು ಉತ್ತರ ಪ್ರದೇಶ. ಬಿಸಿಸಿಐ ಆಡಳಿತ ಅಧಿಕಾರಿ ಮಂಡಳಿಗೆ ರಾಮಚಂದ್ರ ಗುಹಾ ರಾಜೀನಾಮೆ. ರಾಮಚಂದ್ರ ಗುಹಾ ಅವರು ಇತಿಹಾಸಕಾರ, ಲೇಖಕ. ಇವರು ಬಿಸಿಸಿಐ ಆಡಳಿತ ಅಧಿಕಾರಿ ಮಂಡಳಿಗೆ ರಾಜೀನಾಮೆಯನ್ನ ನೀಡಿದರೆ. ಇವರಿಗೆ ಈ ವರ್ಷ ಜನವರಿಯಲ್ಲಿ ಬಿಸಿಸಿಐ ಆಡಳಿತ ಅಧಿಕಾರ ಮಂಡಳಿಗೆ ಸುಪ್ರೀಂ ಕೋರ್ಟ್ನಿಂದ ಆಯ್ಕೆಯನ್ನು ಆಗಿದ್ರು. ಇವರು ಈಗ ಕೆಲವು ವೈಯಕ್ತಿಕ ಕಾರಣಗಳಿಂದ ರಾಜೀನಾಮೆಯನ್ನು ನೀಡಿದ್ದಾರೆ. ಈ ಒಂದು ಮಾಹಿತಿಯನ್ನ ಗುಹಾ ಅವರು ಸುಪ್ರೀಂ ಕೋರ್ಟ್ಗೆ ತಿಳಿಸಿದ್ದಾರೆ. ಬಿಸಿಸಿಐ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ ನಂತರ ಬಿಸಿಸಿಐಗೆ ನೂತನ ಆಡಳಿತ ಅಧಿಕಾರಿಗಳ ಮಂಡಳಿಯನ್ನು ಸುಪ್ರೀಂ ಕೋರ್ಟ್ ನೇಮಿಸಿತು. ಈ ಒಂದು ಸುಪ್ರೀಂ ಕೋರ್ಟ್ ನೇಮಿಸಿದ ಆಡಳಿತ ಅಧಿಕಾರಿಗಳ ಮಂಡಳಿಯಲ್ಲಿ ಇತಿಹಾಸಕಾರ ರಾಮಚಂದ್ರ ಕೂಡ ಅವರು ಇದ್ದರು. ಅವರ ಜೊತೆಗೆ ವಿನೋದ್ ರಾಯ್, ಮಾಜಿ ಮಹಿಳಾ ಕ್ರಿಕೆಟ್ ಡೈನಾ ಎದ್ಲುಜಿ ಮತ್ತು ವಿಕ್ರಮ್ ಮಾಹೆ ಅವರು ಆಯ್ಕೆಯಾಗಿದ್ದರು. ಈಗ ಈ ಒಂದು ಬಿಸಿಸಿಐ ಆಡಳಿತ ಅಧಿಕಾರಿ ಮಂಡಳಿ ಮಂಡಳಿಯಿಂದ ರಾಮಚಂದ್ರ ಗುಹಾ ಅವರು ಹೊರಗಡೆ ಬಂದಿದ್ದಾರೆ. ಅಂದರೆ ರಾಜೀನಾಮೆ ರಾಜೀನಾಮೆಯನ್ನು ಕೊಟ್ಟು ಅವರು ಈ ಒಂದು ಸ್ಥಾನದಿಂದ ಕೆಳಗಡೆ ಇಳಿತಾ ಇದ್ದಾರೆ. ವಿದ್ಯುತ್ ಸಂಪರ್ಕ ಕಲ್ಪಿಸಿದ ಭಾರತದ ಮೊದಲ ರಾಜ್ಯ ಕೇರಳ. ಪ್ರತಿ ಮನೆಗೂ ವಿದ್ಯುತ್ ಸಂಪರ್ಕ ಕಲ್ಪಿಸಿದ ಭಾರತದ ಮೊದಲ ರಾಜ್ಯ ಕೇರಳ ಎನಿಸಿಕೊಂಡಿದೆ. ಸರ್ಕಾರದ ಮೊದಲ ವರ್ಷ ಆಚರಣೆ ಸಂದರ್ಭದಲ್ಲಿ ಈ ಒಂದು ಮಾಹಿತಿಯನ್ನ ಸಿಎಂ ಪಿನರಾಯಿ ಅವರು ಹೇಳಿದ್ದಾರೆ. ಕಳೆದ ವರ್ಷ ಮೇನಲ್ಲಿ ಈ ಒಂದು ಸರ್ಕಾರ, ಹೊಸ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು. ಪ್ರತಿ ಕುಟುಂಬಕ್ಕೂ ವಿದ್ಯುತ್ ಸಂಪರ್ಕ ಕಲ್ಪಿಸಲು ಅಭಿಯಾನವನ್ನು ಕೈಗೊಂಡಿತ್ತು, ಹಮ್ಮಿಕೊಂಡಿತ್ತು. ಅದರ ಮೂಲಕ ಈ ಸರ್ಕಾರ, ಹೊಸ ಸರ್ಕಾರ ಏನು ಒಂದು ವರ್ಷ ಆಯಿತು, ಆ ಸರ್ಕಾರ ಕೇರಳ ರಾಜ್ಯದಲ್ಲಿ ಪ್ರತಿ ಮನೆಗೂ ವಿದ್ಯುತ್ ಸಂಪರ್ಕ ಕಲಿಸಿ ಕಲ್ಪಿಸಿ ಭಾರತದ ಮೊದಲ ರಾಜ್ಯ ಎಂಬ ಹೆಸರಿಗೆ ಪಾತ್ರವಾಗಿದೆ. ಸಮಾಜದಿಂದ ದೂರವಾಗಿ ಕಾಡಿನಲ್ಲಿ ನೆಲೆಸಿರುವ ಸಾವಿರ ಕುಟುಂಬಗಳಿಗೆ ಮಾತ್ರ ಹೊರತುಪಡಿಸಿ ಉಳಿದ ಎಲ್ಲ ಮನೆಗಳಲ್ಲೂ ವಿದ್ಯುತ್ ಸಂಪರ್ಕವನ್ನು ನೀಡಲಾಗಿದೆ ಅಂತೆ. ಕಾಡು ಜನಾಂಗದವರ ಮನೆಗಳಲ್ಲೂ ಬೆಳಕು ಮೂಡಿಸುವ ಒಂದು ಪ್ರಯತ್ನವನ್ನು ನಡೀತಾ ಇದೆ ಅಂತ ಈ ಒಂದು ಮಾಹಿತಿಯನ್ನು ಈ ಕೇರಳದ ಸಿಎಂ ಆದ ಪಿನರಾಯಿ ವಿಜಯನ್ ಅವರು ಹೇಳಿದ್ದಾರೆ. ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಹರಿಯಾಣ ಸರ್ಕಾರ ಗ್ರಾಮೀಣ ಭಾಗದ ಎಲ್ಲ ಮನೆಗಳಿಗೂ ವಿದ್ಯುತ್ ಸಂಪರ್ಕ ಕಲ್ಪಿಸ ಕಲ್ಪಿಸಿರುವುದಾಗಿ ಹೇಳಿಕೊಂಡಿತ್ತು. ಈಗ ಈ ಕೇರಳ ರಾಜ್ಯ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿದೆ.
ಕೇಂದ್ರ ಸರ್ಕಾರದ ನಿಯಮದ ಪ್ರಕಾರ ಒಂದು ಗ್ರಾಮದಲ್ಲಿ ಶೇಕಡ ಹತ್ತರಷ್ಟು ಮನೆಗಳಿಗೆ ವಿದ್ಯುತ್ ವಿದ್ಯುತ್ ಪೂರೈಕೆ ಆದರೆ ಆ ಹಳ್ಳಿ ಸಂಪೂರ್ಣ ವಿದ್ಯುದೀಕರಣಗೊಂಡಿದೆ ಅಂತ ಹೇಳಲಾಗುತ್ತದಂತೆ. ಇಲ್ಲಿ ನೆನಪಿಟ್ಕೊಳ್ಳೋದು ಒಂದು ಏನಂದ್ರೆ, ಕೇಂದ್ರ ಸರ್ಕಾರದ ನಿಯಮ ಏನಿದೆ, ಒಂದು ಗ್ರಾಮದಲ್ಲಿ ಶೇಕಡ ಹತ್ತರಷ್ಟು ಮನೆಗಳಿಗೆ ವಿದ್ಯುತ್ ಸಂಪರ್ಕ ಇದ್ರೆ ಆ ಹಳ್ಳಿ ಸಂಪೂರ್ಣವಾಗಿ ವಿದ್ಯುದೀಕರಣಗೊಂಡಿದೆ ಅಂತ ಹೇಳಲಾಗ್ತದೆ ಅಂತ. ಈ ಒಂದು ಪಾಯಿಂಟ್ ಇಂಪಾರ್ಟೆಂಟು. ಪ್ಯಾರಿಸ್ ಪರಿಸರ ಒಪ್ಪಂದದಿಂದ ಹಿಂದೆ ಸರಿದ ಅಮೆರಿಕ. ಪ್ಯಾರಿಸ್ ಪರಿಸರ ಒಪ್ಪಂದದಲ್ಲಿ ಟೋಟಲ್ ಆಗಿ ಜಗತ್ತಿನ ನೂರ ತೊಂಬತ್ತೆಂಟು ರಾಷ್ಟ್ರಗಳ ಪೈಕಿ ನೂರ ತೊಂಬತ್ತೈದು ದೇಶಗಳು ಈ ಒಪ್ಪಂದಕ್ಕೆ ಸಹಿಯನ್ನ ಮಾಡಿದವು. ಇದರಲ್ಲಿ ಉತ್ತರ ಕೊರಿಯಾ ಸಹಿತ ಈ ಒಂದು ಒಪ್ಪಿಗೆಯನ್ನು ಪಡೆದುಕೊಂಡಿದೆ, ಅಂದರೆ ಒಪ್ಪಿಕೊಂಡಿದೆ ಈ ಒಂದು ಪ್ಯಾರಿಸ್ ಪರಿಸರ ಒಪ್ಪಂದಕ್ಕೆ. ಈ ಪ್ಯಾರಿಸ್ ಪರಿಸರ ಒಪ್ಪಂದದ ಮುಖ್ಯ ಉದ್ದೇಶ ಏನಂದ್ರೆ ಇಂಗಾಲ ಪ್ರಮಾಣವನ್ನು ಇಳಿಸುವುದು. ಆದರೆ ಈಗ ಅಮೆರಿಕ ಈ ಒಂದು ಪ್ಯಾರಿಸ್ ಪರಿಸರ ಒಪ್ಪಂದದಿಂದ ಹಿಂದೆ ಕೇಳಿದೆ. ಅದಕ್ಕೆ ಕಾರಣ ಏನಂದ್ರೆ ಇಂಗಾಲ ಪ್ರಮಾಣವನ್ನು ಇಳಿಸುವ ಉದ್ದೇಶ ಏನಿದೆ ಅದರಿಂದ ಏನಾಗ್ತದೆ, ಅಮೆರಿಕದಲ್ಲಿ ಉದ್ಯೋಗ ಸೃಷ್ಟಿ ತೀವ್ರ ಕಡಿಮೆ ಆಗುತ್ತೆ, ಹಿನ್ನಡೆ ಆಗುತ್ತೆ. ಅದರಿಂದ ಅಮೆರಿಕದ ಆರ್ಥಿಕತೆ ಮೇಲೆ ದುಷ್ಪರಿಣಾಮ ದುಷ್ಪರಿಣಾಮ ಪರಿಣಾಮ ಉಂಟಾಗುತ್ತದೆ. ಆ ಒಂದು ಕಾರಣ ಇಟ್ಕೊಂಡು ಈಗ ಪ್ಯಾರಿಸ್ ಪರಿಸರ ಒಪ್ಪಂದದಿಂದ ಅಮೆರಿಕ ಹಿಂದೆಯನ್ನ ಸರಿದಿದೆ. ಅಪನಗದೀಕರಣ ಡಿಮಾನಿಟೈಸೇಷನ್ ನೀತಿಯಿಂದ ದೇಶದ ಆರ್ಥಿಕತೆಗೆ ಹೊಡೆತ. ಕಳೆದ ವರ್ಷ ನವೆಂಬರ್ ಎಂಟರಿಂದ ಐದುನೂರು ಮತ್ತು ಸಾವಿರ ಮುಖಬೆಲೆಯ ನೋಟುಗಳ ಚಲಾವಣೆಗೆ ಬ್ಯಾನನ್ನು ಮಾಡಲಾಯಿತು ಕೇಂದ್ರ ಸರ್ಕಾರ. ಆ ಒಂದು ನೀತಿಯಿಂದ ದೇಶದ ಆರ್ಥಿಕತೆಗೆ ಹೊಡೆತ ನೀಡಿರುವುದು ಖಚಿತವಾಗಿದೆ. ಮಾರ್ಚ್ಗೆ ಮುಕ್ತಾಯಗೊಂಡ ಒಂದು ತ್ರೈಮಾಸಿಕದಲ್ಲಿ ದೇಶದ ಜಿ ಡಿ ಪಿ ಬೆಳವಣಿಗೆ ದರ ಶೇಕಡ ಆರು ಪಾಯಿಂಟ್ ಒಂದರಷ್ಟು ದಾಖಲೆಯನ್ನು ಆಗಿದೆ. ಈ ಮೂಲಕ ಏನು ಎರಡ್ ಸಾವಿರದ ಹದಿನಾರು ಹದಿನೇಳು ಸಾಲಿನ ಒಂದು ಏನು ನಿರೀಕ್ಷೆ ಇತ್ತು ಶೇಕಡ ಏಳು ಪಾಯಿಂಟ್ ಒಂದರಷ್ಟು ಜಿ ಡಿ ಪಿ ಆ ಒಂದು ಪ್ರಗತಿ ದರ ದಾಖಿಸ್ ದಾಖಲಿಸಿದಂತ ಆಗಿದೆ ಅಂತೆ. ಅಂದರೆ ಆ ಒಂದು ಅಂಕಿಅಂಶ ಕಳೆದುಕೊಂಡಿದೆ, ಜಿ ಡಿ ಪಿ ಅಂಕಿಅಂಶದಲ್ಲಿ ಕಡಿಮೆಯನ್ನ ಆಗಿದೆ. ಸೊ ಹೀಗಾಗಿ ಕಳೆದ ಮೂರು ವರ್ಷಗಳಲ್ಲಿ ಅತ್ಯಂತ ಕನಿಷ್ಠ ಆರ್ಥಿಕ ಪ್ರಗತಿ ದರವನ್ನು ಕಂಡಿದೆ ಅಂತೆ. ಈ ಮೂಲಕ ವಿಶ್ವದಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ನಮ್ಮ ಭಾರತದ ಆರ್ಥಿಕತೆ ಎಂಬ ಹಿರಿಮೆಯನ್ನ ಈಗ ಭಾರತ ಕಳೆದುಕೊಂಡಿದೆ. ಈ ಹಿರಿಮೆ ಇದೀಗ ಚೀನಾಕ್ಕೆ ಸಂದಿದೆ ಅಂತೆ. ಓಕೆ, ನಮ್ಮ ಭಾರತ ವಿಶ್ವದಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಒಂದು ಆರ್ಥಿಕತೆ ಎಂಬ ಹಿರಿಮೆಗೆ ಪಾತ್ರವಾಗಿತ್ತು. ಆದರೆ ಅದು ಈಗ ಕಳೆದುಕೊಂಡು ಆ ಒಂದು ಹಿರಿಮೆ ಚೀನಾಕ್ಕೆ ಸಂದಿದೆ ಅಂತೆ. NASA's Parker Solar Probe to explore sun's atmosphere. ನಾಸಾದವರು Parker solar probe ಅಂತ ಲಾಂಚ್ ಮಾಡ್ತಾ ಇದ್ದಾರೆ. ಅದು ಎರಡ್ ಸಾವಿರದ ಹದಿನೆಂಟರ ಬೇಸಿಗೆ ಸಂದರ್ಭದಲ್ಲಿ, ಬೇಸಿಗೆ ಒಂದು ಕಾಲದಲ್ಲಿ. ಈ ಒಂದು ಪ್ರೋಬ್ನ ಮುಖ್ಯ ಉದ್ದೇಶ ಏನೆಂದರೆ, ಒಂದು ಪರ್ಪೋಸ್ ಏನಂದರೆ, ಸೂರ್ಯನ ಹೊರಭಾಗದಲ್ಲಿರುವ ಒಂದು ಪರಿಸರ ಏನಿದೆ ಅದರ ಬಗ್ಗೆ ಇನ್ನಷ್ಟು ಅಧಿಕವಾಗಿ ತಿಳ್ಕೊಳ್ಳೋಕ್ಕೋಸ್ಕರ ಈ ಒಂದು ಯೋಜನೆಯ ಈ ಒಂದು ಪ್ರೋಬ್ನ ಮುಖ್ಯ ಉದ್ದೇಶ.
ಈ ಒಂದು ಪ್ರೋಬ್ನ ಹೆಸರು ಮುಂಚಿತವಾಗಿ ಸೋಲಾರ್ ಪ್ರೋಬ್ ಪ್ಲಸ್ ಅಂತ ಇಡಲಾಗಿತ್ತು. ನಂತರ ಇದಕ್ಕೆ ರಿನೇಮ್ ಮಾಡಿದರೆ ರಿನೇಮ್ ಮಾಡಿ ಅದಕ್ಕೆ ಪಾರ್ಕರ್ ಸೋಲಾರ್ ಪ್ರೋಬ್ ಅಂತ ಹೆಸರನ್ನ ಇಡಲಾಗಿದೆ. ರೀನೇಮ್ ಯಾಕೆ ಮಾಡಿದ್ದಾರೆ ಅಂದರೆ ಆಸ್ಟ್ರೋಫಿಸಿಸ್ಟ್ ಫಿಸಿಸ್ಟ್ ಆದ ಯೂಗೇನ್ ಪಾರ್ಕರ್ ಅವರ ಅವರಿಗೆ ಗೌರವಾರ್ಥವಾಗಿ ಈ ಒಂದು ಹೆಸರನ್ನ ರೀನೇಮ್ ಮಾಡಿದರೆ. ರೀನೇಮ್ ಮಾಡಿ ಈ ಒಂದು ನಾಸಾದ ಪ್ರೋಬ್ಗೆ ಪಾರ್ಕರ್ ಸೋಲಾರ್ ಪ್ರೋಬ್ ಅಂತ ಹೆಸರನ್ನ ಇಟ್ಟಿದ್ದಾರೆ. ಇದರ ಮುಖ್ಯ ಉದ್ದೇಶ ಸೂರ್ಯನ ಹೊರಭಾಗದಲ್ಲಿರುವ ಪರಿಸರ ಬಗ್ಗೆ ಇನ್ನಷ್ಟು ಒಂದು ಸ್ಟಡಿ ಮಾಡೋಕ್ಕೋಸ್ಕರ, ಅಧ್ಯಯನ ಮಾಡೋಕ್ಕೋಸ್ಕರ ಈ ಒಂದು ಪ್ರೋಬ್ ಲಾಂಚ್ ಮಾಡ್ತಾ ಇದೆ. ಅದು ಎರಡ್ ಸಾವಿರದ ಹದಿನೆಂಟರ ಬೇಸಿಗೆ ಕಾಲದಲ್ಲಿ. ಈ ನಾಸಾ ಏನು ಒಂದು ಏನು ಹೆಸರನ್ನ ರಿನೇಮ್ ಮಾಡಿದೆ, ಇದೇ ಫಸ್ಟ್ ಟೈಮು ಒಬ್ಬ ಲಿವಿಂಗ್ ಮನುಷ್ಯನ ಅಂದರೆ ಬದುಕಲಿರುವ ಒಂದು ಮನುಷ್ಯನ ಹೆಸರನ್ನ ಈ ಒಂದು ಸ್ಪೇಸ್ ಸೇಫ್ ಸೇಫ್ ಸ್ಪೇಸ್ ಕ್ರಾಫ್ಟ್ಗೆ ಇಡಲಾಗಿದೆ ಅಂತೆ. ಆಸ್ಟ್ರೋಫಿಸಿಸ್ಟ್ ಯುಗೇನ್ ಪಾರ್ಕರ್ ಇವರು ಒಂದು ಪೇಪರನ್ನು ಪಬ್ಲಿಷ್ ಮಾಡಿದರೆ. ಆ paper existent existence of solar wind, ಅಂದರೆ ಸೋಲಾರ್ ವಿಂಡ್ ಎಕ್ಸಿಸ್ಟ್ ಇದೆ ನಮ್ಮ ಒಂದು ಅಟ್ಮಾಸ್ಫಿಯರ್ ಅಂತ ಹೇಳಿದವರು ಈ ಪಾರ್ಕರ್ ಅವರು. ಅದು ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ. Okay, only four Indians feature in E S P N world fame hundred list. E S P ಎನ್ನ ನೂರು most famous active athletes in the world ಒಂದು ರ್ಯಾಂಕಿಂಗ್ ಪಟ್ಟಿಯಲ್ಲಿ ನಮ್ಮ ಭಾರತದ ನಾಲ್ಕು ಜನರು ಇದರಲ್ಲಿ ಹೆಸರನ್ನು ಪಡೆದುಕೊಂಡಿದ್ದಾರೆ. ಇಂಡಿಯನ್ ಕ್ಯಾಪ್ಟನ್ ಆದ ವಿರಾಟ್ ಕೊಹ್ಲಿ ಅವರು, ಫಾರ್ಮರ್ ಕ್ಯಾಪ್ಟನ್ ಆದ ಮಹೇಂದ್ರ ಸಿಂಗ್ ಧೋನಿ ಅವರು, ಲೆಫ್ಟ್ ಹ್ಯಾಂಡೆಡ್ ಬ್ಯಾಟ್ಸ್ಮನ್ ಆದ ಯುವರಾಜ್ ಸಿಂಗ್ ಮತ್ತು ಸುರೇಶ್ ರೈನಾ ಈ ಒಂದು E S P N world fame hundred ಲಿಸ್ಟಲ್ಲಿ ಹೆಸರನ್ನು ಪಡೆದುಕೊಂಡಿದ್ದಾರೆ. ವಿರಾಟ್ ಕೊಹ್ಲಿ ಅವರು ಹದಿಮೂರನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ, ಧೋನಿ ಅವರು ಹದಿನೈದನೇ ಸ್ಥಾನ, ಯುವರಾಜ್ ಅವರು ಯುವರಾಜ್ ಸಿಂಗ್ ಅವರು ತೊಂಬತ್ತನೇ ಸ್ಥಾನ, ರೈನಾ ಅವರು ತೊಂಬತ್ತೈದನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಈ ಒಂದು ಪಟ್ಟಿಯಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡವರು ಪೋರ್ಚುಗೀಸ್ ಫುಟ್ಬಾಲರ್ ಆದ ಕ್ರಿಸ್ಟಿನೋ ರೊನಾಲ್ಡೋ, ನಂತರ LeBron James. Okay, Astana summit, India and Pakistan to become full members of S C O. India ಮತ್ತು ಪಾಕಿಸ್ತಾನ ಈ China backed Shanghai Cooperation Organisation S C O ಅಂತ ಕರೀತಾರೆ. ಈ ಎಸ್ ಸಿ ಒದ ಒಂದು ಸಮಿತನ್ನು ಆಸ್ಥಾನ ಕಜಕಿಸ್ತಾನ ಆಸ್ಥಾನದಲ್ಲಿ ನಡೆಯಲಿದೆ, ಜರುಗಲಿದೆ. ಅದು ಈ ತಿಂಗಳ ಎಂಟರಿಂದ ಒಂಬತ್ತನೇ ತಾರೀಕು. ಆ ಒಂದು ಸಮಿತ್ನಲ್ಲಿ ಪಾಕಿಸ್ತಾನ ಮತ್ತು ಇಂಡಿಯಾ ಅಡ್ಮಿಷನ್ನ ತೆಗೆದುಕೊಳ್ತವೆ. ಈ ಒಂದು ಫುಲ್ ಮೆಂಬರ್ಶಿಪ್ ಆಗೋಕ್ಕೋಸ್ಕರ, ಎಸ್ ಸಿ ಒನ ಫುಲ್ ಮೆಂಬರ್ಶಿಪ್ ಆಗೋದಕ್ಕೋಸ್ಕರ ಇಂಡಿಯಾ ಮತ್ತು ಪಾಕಿಸ್ತಾನ್ ಅಡ್ಮಿಷನನ್ನು ಈ ಒಂದು ಸಮಿತ್ನಲ್ಲಿ ತೆಗೆದುಕೊಳ್ಳಲಾಗ್ತದೆ ಅಂತ ಹೇಳಲಾಗಿದೆ. ಈ ಒಂದು ಸಮಿತ್ನ ಮೆಂಬರ್ಶಿಪ್ ಫುಲ್ ಮೆಂಬರ್ಶಿಪ್ ಆಗೋದಕ್ಕೋಸ್ಕರ ಸ್ಟೇಟಸ್ ಅನ್ನು ಕೊಡಲಾಗಿದೆ. ಆ ಸ್ಟೇಟಸ್ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ರಷ್ಯಾದಲ್ಲಿ ನಡೆದ ಉಫಾ ಸಮಿತ್ನಲ್ಲಿ ಅದು ಎರಡ್ ಸಾವಿರದ ಹದಿನೈದರಲ್ಲಿ ಗ್ರ್ಯಾಂಟ್ ಅನ್ನು ಮಾಡಲಾಗಿದೆ. ಹಾಗಾಗಿ ಈಗ ಈ ಎಸ್ ಸಿ ಒನ ಸಮಿತ್ ಆಸ್ಥಾನದಲ್ಲಿ ನಡೆಯಲಿದೆ. ಅಲ್ಲಿ ಈ ಇಂಡಿಯಾ ಮತ್ತು ಪಾಕಿಸ್ತಾನ್ ಈ ಒಂದು ಅಡ್ಮಿಷನ್ ಅನ್ನ ತೆಗೆದುಕೊಳ್ಳುತ್ತವೆ.
ತೆಲಂಗಾಣ ಸರ್ಕಾರ ಡಿಜಿಟಲ್ ವ್ಯಾಲೆಟ್ ಲಾಂಚ್ ಮಾಡಿದೆ. ಡಿಜಿಟಲ್ ವ್ಯಾಲೆಟ್ಗೆ ಹೆಸರು ಕೊಟ್ಟಿದ್ದು ಟಿ ವ್ಯಾಲೆಟ್ ಅಂತ. ಇದರ ಮುಖ್ಯ ಉದ್ದೇಶ ಏನಂದರೆ ಜನರಿಗೆ ಪಬ್ಲಿಕ್ ಮತ್ತು ಪ್ರೈವೇಟ್ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಮಾಡೋಕ್ಕೋಸ್ಕರ ಈ ಟಿ ವ್ಯಾಲೆಟ್ ಸಹಕಾರವನ್ನು ಮಾಡುತ್ತೆ. ಇದರ tagline any time anywhere digital payment option for everyone. ಈ ಒಂದು ಯೋಜನೆ ಮೊಟ್ಟ ಮೊದಲ ಬಾರಿಗೆ ಲಾಂಚ್ ಮಾಡಿದ್ದು ತೆಲಂಗಾಣ. ಈ ಒಂದು ಹೆಸರಿಗೆ ಪಾತ್ರವಾಗಿದೆ ತೆಲಂಗಾಣ ಸರ್ಕಾರ. ಯಾರ ಹತ್ರ ಈ ಜನರ ಹತ್ರ ಯಾರ ಹತ್ರ ಮೊಬೈಲ್ ಫೋನ್ಗಳಿಲ್ಲ, ಅವ್ರ ಹತ್ರ ಸ್ಮಾರ್ಟ್ಫೋನ್ ಇಲ್ಲ, ಅವರು ಸಹಿತ ಈ ಒಂದು ಯೋಜನೆಯನ್ನು ಪಡ್ಕೊಳ್ಳೋದು. ಅವ್ರು ಏನು ಮಾಡಬೇಕಾಗುತ್ತಂದರೆ ಮೀ ಸೇವಾ ಸೆಂಟರ್ಗಳಿಗೆ ಹೋಗಿ ಅವರು ಅಲ್ಲಿ ಹಣವನ್ನು ಪಾವತಿ ಮಾಡಬೇಕು, ಹಣವನ್ನು ಅಲ್ಲಿ ಲೋಡ್ ಮಾಡಬೇಕು. ನಂತರ ಈ ಒಂದು ಟಿ ವ್ಯಾಲೆಟ್ ಯೋಜನೆಯನ್ನು ಅವರು ಪಡ್ಕೊಳ್ಬೋದು. ಸೊ ಈ ಟಿ ವ್ಯಾಲೆಟ್ಗೆ ಕೆಲವು ಚಾರ್ಜಸ್ ಇದ್ದಾವೆ, ನಾಮಿನಲ್ ಕಾಸ್ಟ್ ಆಗುತ್ತೆ ಈ ಪ್ರೈವೇಟ್ ಟ್ರಾನ್ಸಾಕ್ಷನ್ಗೋಸ್ಕರ. ಅದೇ ರೀತಿ ಈ ನಾಮಿನಲ್ ಕಾಸ್ಟ್ ಏನಿದೆ ಆ ಎಲೆಕ್ಟ್ರಿಸಿಟಿ ಬಿಲ್ ಪೇ ಮಾಡೋಕ್ಕೆ, ವಾಟರ್ ಬಿಲ್ಸ್ ಇರ್ಬೋದು, ಪ್ರಾಪರ್ಟಿ ಟ್ಯಾಕ್ಸ್ಗೆ ಮತ್ತು ಆರ್ ಟಿ I ಚಾನಲ್ಸ್ಗೆ ಈ ನಾಮಿನಲ್ ಕಾಸ್ಟ್ ಚಾರ್ಜ್ ಮಾಡೋಂಗಿಲ್ಲ, ಓನ್ಲಿ ಫಾರ್ ಪ್ರೈವೇಟ್ ಟ್ರಾನ್ಸಾಕ್ಷನ್ಗೆ ಚಾರ್ಜ್ ಮಾಡ್ತಾರೆ. ಈ ಸರ್ವಿಸನ್ನು ಪ್ರೊವೈಡ್ ಮಾಡೋಕ್ಕೋಸ್ಕರ ಟಿ ವ್ಯಾಲೆಟ್ ಅನ್ನೋ ಒಂದು ಡಿಜಿಟಲ್ ವ್ಯಾಲೆಟ್ ಪ್ರೊವೈಡ್ ಮಾಡೋಕ್ಕೋಸ್ಕರ, ಸರ್ವಿಸನ್ನು ಪ್ರೊವೈಡ್ ಮಾಡೋಕ್ಕೋಸ್ಕರ ತೆಲಂಗಾಣ ಸರ್ಕಾರ ವಿಜಯ್ ಬ್ಯಾಂಕ್ ಜೊತೆ ಟೈಅಪನ್ನು ಮಾಡ್ಕೊಂಡಿದೆ. ಸೊ ಇಲ್ಲಿ ಇಂಪಾರ್ಟೆಂಟ್ ಆಗಿ ನೆನ್ಪಿಟ್ಟೋದು, ತೆಲಂಗಾಣ ಸರ್ಕಾರ ಡಿಜಿಟಲ್ ವ್ಯಾಲೆಟ್ ಸ್ಟಾರ್ಟ್ ಮಾಡಿದೆ, ಲಾಂಚ್ ಮಾಡಿದೆ. ಅದರ ಹೆಸರು ಟಿ ವ್ಯಾಲೆಟ್. ಇದರ tagline any time anywhere digital payment option for everyone. ಈ ಒಂದು ಯೋಜನೆ ಮೊಟ್ಟ ಮೊದಲ ಬಾರಿಗೆ ಮಾಡಿದ್ದು ತೆಲಂಗಾಣ ಸರ್ಕಾರ. ಒಂದು ವೇಳೆ ಯಾರ ಹತ್ರ ಮೊಬೈಲ್ ಫೋನ್ ಇಲ್ಲ ಅವರು ಸಹಿತ ಈ ಒಂದು ಯೋಜನೆ ಪಡ್ಕೋಬೋದು. ಅದು ಅವ್ರೇನು ಮಾಡ್ಬೇಕಂದ್ರೆ ಮೀ ಸೇವಾ ಸೆಂಟರ್ಗೆ ಹೋಗಿ ಟಿ ವ್ಯಾಲೆಟ್ ಅಥವಾ load money and make payments ಅನ್ನೋ ಒಂದು ಅಲ್ಲಿ ಓಪನ್ ಮಾಡಬೇಕು ಅವರು. ಅದರ ಮುಖಾಂತರ ಈ ಒಂದು ಯೋಜನೆನ ಅವರು ಪಡ್ಕೋಬೋದು. ಮತ್ತು ಈ ಒಂದು ಸರ್ವಿಸನ್ನು ಪ್ರೊವೈಡ್ ಮಾಡೋಕ್ಕೋಸ್ಕರ ತೆಲಂಗಾಣ ಸರ್ಕಾರ ವಿಜಯ ಬ್ಯಾಂಕ್ ಜೊತೆ ಒಪ್ಪಂದವನ್ನು, ಒಂದು ಟೈಅಪನ್ನು ಮಾಡ್ಕೊಂಡಿದೆ. Okay,
Thank you thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಪಿ ಪಿ ಟಿ ಡೌನ್ಲೋಡ್ ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ ಪಿ ಪಿ ಟಿಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you thank you so much.